ಹಾಯ್, ನಾನು ನಿಮ್ಮ ಸುಮಿತ್ರಾ. ಇದು Moonlight ಎಜುಕೇಷನಲ್ ಕ್ಲಾಸ್. ಇಂದು ನಾವು ಎಂಟನೇ ತರಗತಿಯ ಇತಿಹಾಸದ ನಾಲ್ಕನೇ ಅಧ್ಯಾಯದಲ್ಲಿರುವ ಜಗತ್ತಿನ ಕೆಲವು ಪ್ರಮುಖ ನಾಗರಿಕತೆಗಳು ಪಾಠದಲ್ಲಿರುವ ಈಜಿಪ್ಟ್ ನಾಗರಿಕತೆಯ ಬಗ್ಗೆ ಮಾತ್ರ ಅಧ್ಯಯನವನ್ನು ಮಾಡೋಣ. ಈಜಿಪ್ಟ್ ನಾಗರಿಕತೆಯಲ್ಲಿ ಕೇಳಬಹುದಾದ ಪ್ರಮುಖ ಹತ್ತು ಪ್ರಶ್ನೆಗಳು. ಈ ಒಂದು ಹತ್ತು ಪ್ರಶ್ನೆಗಳನ್ನು ನೀವು ಸರಿಯಾಗಿ ಕೇಳಿದ್ದೇ ಆದರೆ ನೀವು ಈ ಒಂದು ನಾಗರಿಕತೆ ಬಗ್ಗೆ ಪೂರ್ಣವಾಗಿ ಓದುವ ಅವಶ್ಯಕತೆಯೇ ಇಲ್ಲ. ಈ ಒಂದು ಹತ್ತು ಪ್ರಶ್ನೆಗಳು ಅಷ್ಟು ಪ್ರಮುಖವಾದ ಪ್ರಶ್ನೆಗಳಾಗಿವೆ. ಆದ್ದರಿಂದ ಇವುಗಳನ್ನು ರಿವಿಷನ್ ಮಾಡಿ ಪ್ರಶ್ನೆಗಳನ್ನು ಉತ್ತರಗಳನ್ನು ಸರಿಯಾಗಿ ನೆನಪಿನಲ್ಲಿ ಇಟ್ಕೊಳ್ಳಿ. ಓಕೆ, ಫಸ್ಟ್ ಕ್ವಶನ್ is, Egypt ದೇಶದ ನಗರ ಸಾಂಕೇತಿಕ ಭಾಷೆಗೆ ಏನೆಂದು ಕರೆಯುತ್ತಿದ್ದರು? ಈಜಿಪ್ಟ್ ಜನರು ಒಂದು ಸಂಕೇತಗಳ ಮೂಲಕ ಭಾಷೆಯನ್ನು ಬರಿತಾ ಇದ್ದರು ಮತ್ತು ಮಾತನಾಡ್ತಾ ಇದ್ದರು. ಆ ಒಂದು ಸಾಂಕೇತಿಕ ಭಾಷೆಗೆ ಏನಂತ ಕರೀತಾ ಇದ್ದರು? Hieroglyphics, monoglyphics, sensographics, monopoly. Yes, ಯಾರಿಗೆ ಉತ್ತರ ಗೊತ್ತಿದೆ ಅವರು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. Yes, hieroglyphics is a right answer. Egyptian ಜನರ ಒಂದು ಸಾಂಕೇತಿಕ ಭಾಷೆಗೆ ಹಿರೋಗ್ಲಾಫಿಕ್ಸ್ ಅಂತ ಕರೀತಾ ಇದ್ರು. ನೆಕ್ಸ್ಟ್ ಕ್ವಶನ್ is, ಸತ್ತವರ ದೇಹವನ್ನು ಈಜಿಪ್ಟಿಯನ್ನರು ಏನೆಂದು ಕರೆಯುತ್ತಿದ್ದರು? ಸತ್ತವರ ದೇಹವನ್ನು ಒಂದು ರಾಸಾಯನಿಕ ಲೇಪನದಿಂದ ಲೇಪನ ಮಾಡಿ ಬಹಳಷ್ಟು ದಿನಗಳವರೆಗೆ ದೇಹವನ್ನು ಒಂದು ಬಾಕ್ಸಲ್ಲಿ ಒಂದು ಸಂಗ್ರಹಿಸಿ ಇಡುತ್ತಿದ್ದರು. ಆ ಒಂದು ಸತ್ತ ದೇಹವನ್ನು ಈಜಿಪ್ಟಿಯನ್ನರು ಏನಂತ ಕರೀತಾ ಇದ್ರು? Mumma, mammal, man, mummy. Which is the right answer? Yes, four, mummy. Mummy ಅಂತ ಕರಿತಾ ಇದ್ರು. Four is the right answer. Next question, ಈಜಿಪ್ಟಿಯನ್ನರು ಆಳುತ್ತಿದ್ದ ದೊರೆಗಳನ್ನು ಏನೆಂದು ಕರೆಯುತ್ತಿದ್ದರು? ಈಜಿಪ್ಟಿಯರು ಅವರ ಅರಸರನ್ನು ಏನಂತ ಕರೀತಾ ಇದ್ರು? ಮಮ್ಮಿ, ಪ್ಯಾರೋ, ಪೇಶ್ವೆ, ರಕ್ಷಕ. ಈಜಿಪ್ಟಿಯರನ ರಾಜರುಗಳನ್ನು ಅವರು ಪ್ಯಾರೋ ಅಂತ ಕರೀತಾ ಇದ್ರು. Two is a right answer. Next question, Pharaoh ಅಂದರೆ ಏನು? ಅವರ ಅರಸರನ್ನು ಪ್ಯಾರೋ ಅಂತ ಕರಿತಾ ಇದ್ರು. ಪ್ಯಾರೋ ಅಂದರೆ ಏನು? ಸಣ್ಣ ಮನೆಯಲ್ಲಿ ವಾಸಿಸುವ ಮನುಷ್ಯ, ದೊಡ್ಡ ಮನೆಯಲ್ಲಿ ವಾಸಿಸುವ ಮನುಷ್ಯ, ಗುಡಿಸಲಿನಲ್ಲಿ ವಾಸಿಸುವ ಮನುಷ್ಯ, ಪಕ್ಕದ ಮನೆಯಲ್ಲಿ ವಾಸಿಸುವ ಮನುಷ್ಯ. ಎಸ್, ಪ್ಯಾರೋ ಅಂದರೆ ದೊಡ್ಡ ಮನೆಯಲ್ಲಿ ವಾಸಿಸುವ ಮನುಷ್ಯ. Two is a right answer. ದೊಡ್ಡ ಮನೆಯಲ್ಲಿ ವಾಸ ಮಾಡೋದ್ರಿಂದ ಅವರಿಗೆ ಪ್ಯಾರೋ ಅಂತ ಕರಿತಾ ಇದ್ರು. ನೆಕ್ಸ್ಟ್ ಕ್ವಶನ್ is, Egypt ಜನರ ಸಮಾಧಿಯ ಗೋಪುರವನ್ನು ಏನೆಂದು ಕರೆಯುತ್ತಿದ್ದರು? ಈಜಿಪ್ಟ್ ಜನರ ಸಮಾಧಿಯ ಒಂದು ಗೋಪುರ ಅದು ಯಾವ ರೀತಿ ಇತ್ತಲ್ಲ ಆ ಶೇಪ್ಗೆ ಒಂದು ಆ ಒಂದು ಆಕಾರಕ್ಕೆ ಏನಂತ ಕರಿತಾ ಇದ್ರು? ಈಜಿಪ್ಟಿಯನ್ ಜನರ ಸಮಾಧಿಯ ಗೋಪುರ, ಅವರು ಒಂದು ಸಮಾಧಿಯ ಮೇಲೆ ಒಂದು ಗೋಪುರವನ್ನು ನಿರ್ಮಾಣ ಮಾಡುತ್ತಿದ್ದರು. ಆ ಗೋಪುರಕ್ಕೆ ಅವರು ಏನಂತ ಕರಿತಾ ಇದ್ರು? Phoenix, pyramid, hieroglyphics, mummy. Egypt ಜನರ ಸಮಾಧಿಯನ್ನು ಸಮಾಧಿಯ ಗೋಪುರವನ್ನು ಅವರು ಪಿರಮಿಡ್ ಅಂತ ಕರಿತಾ ಇದ್ರು. Two is a right answer. Next question, ಈಜಿಪ್ಟಿನ ಕಡೆಯ ರಾಣಿ ಯಾರು? ಈಜಿಪ್ಟ್ ಒಂದು ನಾಗರಿಕತೆಯ ಕೊನೆಯ ರಾಣಿ ಯಾರು? ಗಂಗಾವತಿ, ಮಧುರಾವತಿ, ಕ್ಲಿಯೋಪಾತ್ರ, ರಜಿಯಾ ಬೇಗಂ. ಈಜಿಪ್ಟಿನ ಕಡೆಯ ರಾಣಿ Cleopatra. Three is a right answer.
ಸೆವೆನ್, ಸೀಸರ್ನ ಉತ್ತರಾಧಿಕಾರಿ ಯಾರು? ಸೀಸರ್ ಒಬ್ಬ ಅರಸ, ಅವನ ಉತ್ತರಾಧಿಕಾರಿ ಯಾರಾಗಿದ್ದರು? Cleopatra, Alexander, Ptolemy, Augustus. ಅಗಸ್ಟಸನು ಸೀಸರ್ನ ಉತ್ತರಾಧಿಕಾರಿಯಾಗಿದ್ದನು. ಇವನೇ ಏನು ಮಾಡ್ತಾನಂದ್ರೆ ಆ ಕ್ಲಿಯೋಪಾತ್ರಳನ್ನು ಒಂದು ಪರಾಭವಗೊಳಿಸಿ ಒಂದು ಈಜಿಪ್ಟ್ ನಾಗರಿಕತೆಯನ್ನು ನಾಶ ಮಾಡ್ತಾನೆ. ಈಜಿಪ್ಟನರ ಅವನತಿಗೆ ಕಾರಣವಾದ ಮನೆತನ ಯಾವುದು? ಯಾವ ಮನೆತನದಿಂದ ಈಜಿಪ್ಟ್ ಒಂದು ನಾಗರಿಕತೆ ಕೊನೆಗೊಂಡಿತು? ರೋಮನ್ನರು, ಸುಮೇರಿಯನ್ನರು, ಯುರೋಪಿಯನ್ನರು, ಯಹೂದಿಗಳು. ಯಾವುದು? ರೋಮನ್ನರು. One is a right answer. ಈಜಿಪ್ಟಿನ ಅವನತಿಗೆ ಕಾರಣವಾದವರು ಯಾರು? ರೋಮನ್ನರು. ಅಲೆಕ್ಸಾಂಡ್ರಿಯಾ ನಗರವನ್ನು ನಿರ್ಮಿಸಿದವನು ಯಾರು? ಅಲೆಕ್ಸಾಂಡ್ರಿಯಾ ಅನ್ನುವಂಥ ಒಂದು ನಗರ ನಿರ್ಮಾಣ ಮಾಡಿದವನು ಯಾರು? Hyksos, Alexander, Cleopatra, Ptolemy. Yes, ಅದರಲ್ಲಿ ಕ್ವಶನಲ್ಲಿ ಇದೆ. ಅಲೆಕ್ಸಾಂಡ್ರಿಯಾ ನಗರ ನಿರ್ಮಾಣ ಮಾಡಿದವನು Alexander. Two is a right answer. ಈಜಿಪ್ಟಿನ ವರಪ್ರಸಾದ ಯಾವುದು? ಈಜಿಪ್ಟ್ ನಾಗರಿಕತೆ ಒಂದು ಬೆಳೆದು ಬಂದದ್ದು ಈ ನದಿಯ ದಂಡೆ ಮೇಲೆ, ಅದಕ್ಕೆ ಈಜಿಪ್ಟಿನ ವರಪ್ರಸಾದ ಎಂದು ಕರೆಯುತ್ತಾರೆ. ಅದು ಯಾವ ನದಿ? ಅಮೆಜಾನ್ ನದಿ, ಹುಗ್ಲಿ ನದಿ, ನೈಲ್ ನದಿ, ಸಿಂಧು ನದಿ. ಎಸ್, ಯಾವುದು? ನೈಲ್ ನದಿ. Nile is a right answer. ಈಜಿಪ್ಟಿನ ವರಪ್ರಸಾದ. Three is a right answer. Nile ನದಿಗೆ ಈಜಿಪ್ಟಿನ ವರಪ್ರಸಾದ ಎಂದು ಕರೆಯುತ್ತಾರೆ. Okay, thank you all of you watch my video.